ಈ ಸಲ ಆರ್ಮಿ ಆಗ್ತೀರ ಎಲ್ಲರೂ? ಜೋಶು ಜೋಶು. ಎರಡ್ ಸಾವಿರದ ಇಪ್ಪತ್ತಾರಾಗ ಎಲ್ಲರೂ ಟ್ರೈನಿಂಗ್ ಸೆಂಟರ್ನಾಗ ಇರ್ತೀರಾ? ಜೋಶು. ಫಿಸಿಕಲ್ ಹೆಂಗ? ಬೆಂಕ? ಎಲ್ಲ ಮಂಗಳೂರು ಯಾರೋ ಕ್ಲಿಯರ್ ಆಗ್ತೀರ ಫಿಸಿಕಲ್? ಗ್ರೂಪಿಗೆ ಎಕ್ಸಲೆಂಟ್ ಹೊಡಿಬೇಕು. ಜೋಶು. ಈಗ ಒಂದೊಂದು ಸ್ಟೆಪ್ ಗ್ಯಾಪ್ ಅಪ್ ರನ್ ಸ್ಪೀಡ್ ಆಗ್ಬೇಕು. ಹಾ, ಆಗಲೇ ಒಂದೊಂದು ಸ್ಟೆಪ್ ಬಂದ್ರಿಲ್ಲ, ಈಗ ಒಂದೊಂದು ಸ್ಟೆಪ್ ಗ್ಯಾಪ್ ಆಗ್ಬೇಕು. ಕ್ಲಿಯರಾ? ಪ್ರಾಪರ್ ಸ್ಪೀಡ್ ಮೂವ್ಮೆಂಟ್ ಇರ್ಲಿ, ಯಾರೂ ಡೌನ್ ಹೊಡೆಯಂಗಿಲ್ಲ. ಕ್ಲಿಯರಾ? ಚಲೋ. ಸ್ಪೀಡ್. ಆ, ಸ್ನೇಹಿತರೆ, ಆ, ನೋಡ್ರಲ್ಲ, ಆ, ನಮ್ಮ ಮಂಗಳೂರು ಯಾರೋ ಅಭ್ಯರ್ಥಿಗಳಿಗೆ ಟ್ರೈನಿಂಗ್ ಯಾವ ಥರ ಐತೆ ಅಂತೇಳಿ. ಯಾಕಂದ್ರೆ ಸ್ಟೆಪ್ ವರ್ಕೌಟ್ ಭಾಳ ಇಂಪಾರ್ಟೆಂಟ್, ರನ್ನಿಂಗ್ ಇಂಪ್ರೂವ್ಮೆಂಟ್ ಮತ್ತು ಥೈ ಇಂಪ್ರೂವ್ಮೆಂಟ್ ಭಾಳ ಇಂಪಾರ್ಟೆಂಟ್ ಐತಿ ಇದು ವರ್ಕೌಟ್. ನೋಡ್ರಿ ಯಾವ ಥರ ಐತಿ, ಕಮೆಂಟ್ ಮಾಡ್ರಿ. ಚಲೋ, ಫಾಸ್ಟ್ ನಡ್ರಿ, ಸ್ಪೀಡಲ್ಲಿ ಫಾಸ್ಟ್ ಆಗ್ಬೇಕು. Speed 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 speed. Slow run ಅಪ್ಪಿ, ಸ್ಲೋ ರನ್. ಮೂವ್ಮೆಂಟ್ ಸ್ಪೀಡ್ ಆಗ್ಬೇಕು, ಡೌನ್ ಹೊಡಿಬೇಡ್ರಿ ಯಾರು. ವರ್ದಿ ಹಾಕ್ಬೇಕು ಈ ಸಲ ಎಲ್ಲರೂ, ಹಾಕ್ತೀರಾ? ಹಾ, ಫಾಸ್ಟ್ ಬರ್ರಿ, ಫಾಸ್ಟ್ ಬರ್ರಿ. ಚಲೋ, ಫಾಸ್ಟ್ ನಡ್ರಿ, ಫಾಸ್ಟ್ ನಡ್ರಿ. ಅಪ್ಪಿ, ಯಾವ್ರು ನಿಮ್ದು?
ಸರ್ ಮೈಸೂರು.
ಮೈಸೂರಾ? ಎಷ್ಟ್ ತಿಂಗಳಾಯ್ತು ಬಂದಿಲ್ಲಿ?
ಸರ್ ಬಂದು ಒಂದೂವರೆ ತಿಂಗಳಾಯ್ತು.
ಒಂದೂವರೆ ತಿಂಗಳಾಯ್ತಾ? ಹೆಂಗೈತಪ್ಪ ಇಲ್ಲಿ ಟ್ರೈನಿಂಗ್?
ಟ್ರೈನಿಂಗ್ ಫಿಸಿಕಲ್ ಬೆಂಕಿ ಸರ್.
ಬೆಂಕಿ ಐತಾ?
ಕ್ಲಾಸ್ ಎಲ್ಲ ಚಲೋ ಮಾಡ್ತಾರೆ ಸರ್.
ಚಲೋ ಐತಾ? ಓಕೆ, ಮೈಸೂರಿಂದ ಬಂದೆ, ಲೋಕಲ್ ಮೈಸೂರಾ?
ಹಾಂ ಸರ್, ಪ್ರಾಪರ್ Ritesh.
ಹೆಸರೇನಪ್ಪ ನಿಂದು? ರಿತೀಶ. ಸ್ನೇಹಿತರೆ ನೋಡ್ರಿ, ಒಂದೂವರೆ ತಿಂಗಳಾಯ್ತು ಇಲ್ಲಿ ಬಂದು. ಇಲ್ಲ, ಬಂದಾಗ ಎಷ್ಟೇ ವೇಟ್ ಇತ್ತು ನಿಂದ?
Sir eighty one seventy four.
ಇವಾಗ ಎಷ್ಟೈತಿ? Seventy four. ನೋಡ್ರಿ ಕೂಡ ಸ್ನೇಹಿತರೆ, ವೇಟ್ ಲಾಸ್ ಕೂಡ ಆಗ್ಯದ, ಇನ್ನ ಹುಲಿ ರೆಡಿ ಆಗಾಕತ್ತದ. ಆ, ಯಾರಾದ್ರೂ ಮೈಸೂರು ಕಡೆಯಿಂದ ವರದಿ ಹಾಕೋರು ಇದ್ರೆ ಅಂದ್ರೆ ಇಂಡಿಯನ್ ಆರ್ಮಿ ಒಂದ್ಸಲ ವಿಸಿಟ್ ಮಾಡ್ರಿ. ಚಲೋ, thank you. ಹಾ ಅಪ್ಪೇ, ಸ್ಪೀಡ್ ಆಗ್ಬೇಕು, ಒಂದೊಂದ್ ಸ್ಟೆಪ್ ಗ್ಯಾಪ್ ಮಾಡ್ರಿ. ಲೋ ಸೈಜ್ ಈಗ ಎತ್ತಾಗತ್ತಿಲ್ಲ, ಮ್ಯಾಗ ವೀಕ್ ಬರಾಕತ್ತಿಲ್ಲ. ನೀವು ಎಷ್ಟು ಸ್ಟ್ರಾಂಗ್ ರೆಡಿಯಾಗಿ ಮನಸ್ಸು ಗಟ್ಟಿಯಾಗಿ ಮಾಡ್ಕೋತೀರಿ ನೋಡ್ರಿ, ಅಷ್ಟೇ ನಿಮ್ದಾಗ ಲೆಗ್ ಮತ್ತೆ ರನ್ನಿಂಗ್ ಇಂಪ್ರೂವ್ಮೆಂಟ್ ಆಗತ್ತೆ. ಎಸ್ ಕ್ಲಿಯರ್? ಯಾರು ಡೌನ್ ಹೊಡೆಯಂಗಿಲ್ಲ, ಪ್ರಾಪರ್ ಸ್ಪೀಡ್ ಇರ್ಬೇಕು. ಈ ಸಲ ಹಾಕ್ಬೇಕು ವರದಿ ಅಂದ್ರೆ ಪ್ರತಿಯೊಬ್ರು ಮೆಹನತ್ ಮಾಡ್ಬೇಕು. ಎಸ್ ಜೋಶು. ಹೊಳ್ಳಿ ರಿಟರ್ನ್ ನೀವು ಮಂಗಳೂರು ಯಾರು ಏನ್ ಫಿಸಿಕಲ್ ಐತ್ಲಪ್ಪಿ, ರಿಟರ್ನ್ ಫಿಸಿಕಲ್ ಮತ್ತೆ ಹೊಳ್ಳಿ ಊರಿಗೆ ಹೋಗ್ಬೇಕಂದ್ರೆ ಕೈಯಾಗ ಆರ್ಡರ್ ಕಾಪಿ ತೊಗೊಂಡ್ ಹೋಗ್ಬೇಕು. ತೊಗೊಂಡ್ ಹೋಗ್ತೀರಾ? ಚಲೋ, go. Speed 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 speed. Fast ನೋಡ್ರಿ ಅವಿ, ಫಾಸ್ಟ್ ಸ್ಪೀಡ್. ಶಬಾಷ್ ಶಬಾಷ್ ಶಬಾಷ್, ಓಡು ಸ್ಪೀಡ್ ಅಲ್ಲಿ. ಶಬಾಷ್, ಫಾಸ್ಟ್ ಆಗ್ಬೇಕು, ಸ್ಪೀಡ್ ಅಲ್ಲಿ. Speed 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 speed. Slow run, slow run, slow run. Walk ಮಾಡಬೇಡ್ರಿ, ಸ್ಲೋ ರನ್. ಚಲೋ, slow run. Quick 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 quick. Fast ಅಲ್ಲಿ ಫಾಸ್ಟ್ ಅಲ್ಲಿ, ಸ್ಲೋ ರನ್ ಮಾಡ್ರಿ. ಸ್ಲೋ ರನ್, ಸ್ಲೋ ರನ್. ಓಡಪ್ಪಿ, ಓಡಪ್ಪು, ಸ್ಲೋ ರನ್. ಸ್ನೇಹಿತರೆ, ಆ, ನೋಡ್ರಿ, ಮಂಗಳೂರು ಯಾರು ಅಭ್ಯರ್ಥಿಗಳಿಗೆ ಅಗ್ನಿವೀರ ಫಿಸಿಕಲ್ ಟ್ರೈನಿಂಗ್ ಸ್ಟಾರ್ಟ್ ಐತಿ. ಅದು ಚಾಲೆಂಜ್ ಬ್ಯಾಚ್ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ಎಕ್ಸಲೆಂಟ್ ರನ್ನಿಂಗ್ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನಾ ಗ್ಯಾರಂಟಿ ಕೊಡ್ತೀನಿ. ಯಾರಿಗಾದ್ರೂ ನಿಮ್ಮ ಟೈಮಿಂಗ್ ಗೊತ್ತಿಲ್ಲ, ಈ ಸಲ ಅಗ್ನಿವೀರ ನಿಮ್ಮ ಎಕ್ಸಲೆಂಟ್ ಹೊಡಿಬೇಕಪ್ಪ ಅಂತಂದ್ರೆ ಒಂದ್ಸಲ ಇಂಡಿಯನ್ ಆರ್ಮಿ ಕೋಚಿಂಗ್ ಸೆಂಟರ್ ಬಂದು ನೋಡ್ರಿ ಸ್ನೇಹಿತರೆ. ಜೈ ಹಿಂದ್. ಹಾ, ರೆಡಿ, ಸ್ಪೀಡ್, ಫಾಸ್ಟ್ ಅಲ್ಲಿ, ಸ್ಪೀಡ್.
ಫಾಸ್ಟಲ್ಲಿ ಫಾಸ್ಟಲ್ಲಿ ಫಾಸ್ಟಲ್ಲಿ. ಶಬಾಷ್ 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 ಶಬಾಷ್. ಅವ್ರ ಸ್ಪೀಡ್, ಅವ್ರ ಸ್ಪೀಡ್. ಬಾ ಇಂಡಿಯಾ, ಇಂಡಿಯಾ ಸ್ಪೀಡಲ್ಲಿ ಸ್ಪೀಡ್ ಓಡಪ್ಪಿ. ಸ್ಲೋ ರನ್ ಇರ್ಬೇಕು, ಕಂಪ್ಲೀಟ್ ಆಗಿರೋ ಸ್ಲೋ ರನ್ ಮಾಡ್ರಿ. ಶಬಾಷ್ ಶಬಾಷ್ ಶಬಾಷ್. ಓಡವಿ, ಫಾಸ್ಟ್ ಓಡ್ರಿ. ರೋಹಿತ್ ಫಾಸ್ಟ್ ಆಗ್ಬೇಕು. ಓ ಇಂಡಿಯಾ ಅವರೇ ಬರ್ರಿ fast. Slow run, slow run, slow run. ಓಡಪ್ಪಿ, slow run ಮಾಡ್ರಿ, ಸ್ಲೋ ರನ್, ಸ್ಲೋ ರನ್. ನಿಂದ ಯಾವ್ರಪ್ಪಿ?
M D sir.
India. ಯಾವ್ದು ಅಗ್ನಿವೀರ ಬಂದಿರಾ?
ಹಾಂ ಸರ್. ಹಾಂ ಸರ್.
ಎಷ್ಟು ತಿಂಗಳಾಯ್ತಪ್ಪಿ ಬಂದು?
ಬಂದು ಒಂದು ತಿಂಗ್ಳು ಆಯ್ತು ಸರ್.
ಒಂದ್ ತಿಂಗಳಾಯ್ತಾ?
ಹಾಂ ಸರ್.
ಹೆಂಗೈತಪ್ಪ ಇಲ್ಲಿ ಫಿಸಿಕಲ್?
ಫಿಸಿಕಲ್ ಫುಲ್ ಬೆಂಕಿ ಐತೆ ಸರ್.
ಫಿಸಿಕಲ್ ಬ್ಯಾಂಕ್ ಐತಾ? ಏನ್ ನಿನ್ನ ಮ್ಯಾಗ ಕಾನ್ಫಿಡೆಂಟ್ ಐತೆ ಅಗ್ನಿವೀರ ಸಲ ಪಾಸ್ ಆಕಿನಂತೆ?
ಹಾಂ ಸರ್. ಹಾಂ ಸರ್, ಎಕ್ಸಲೆಂಟ್ ಹೊಡಿತೀನಿ ಗ್ಯಾರಂಟಿ ಸರ್.
ಪಕ್ಕಾನ?
ಆಯ್ತು ಸರ್.
ಈಗ ಒಂದೂವರೆ ತಿಂಗಳಾಗ ಇಂಪ್ರೂವ್ಮೆಂಟ್ ಆಗಿ ಎಸ್ ಆಗ್ಯಾ?
ಆಯ್ತು ಸರ್. Yes sir.
Okay, ಹೆಸರೇನಪ್ಪ ನಿಂದ?
ವಿಶ್ವನಾಥ್
ವಿಶ್ವನಾಥ. ಇಲ್ಲಿ ಹಾಸ್ಟೆಲ್ ಊಟದ್ದು ಹೆಂಗೈತಪ್ಪಿ?
ಸರ್. ಊಟದ ಫುಲ್ ಬೆಂಕಿ ಐತೆ ಸರ್.
ಬೆಂಕಿತಾ?
ರೂಮ್ ಅವ್ರ ಫುಲ್ ಬೆಂಕಿ ಐತೆ ಸರ್.
ಬೆಂಕಿತಾ?
ಹಾಂ ಸರ್.
ವೇಟ್ ಎಷ್ಟಿತ್ತು ನಿಂದ ಬಂದಾಗ?
ವೇಟ್ ಏಯ್ಟಿ ನೈನ್ ಇತ್ತು ಸರ್, ಈಗ ಏಯ್ಟಿ ಬಂದೈತೆ ಸರ್.
ಏಟ್ ಏಯ್ಟಿ ಬಂದೈತಾ? ಒಂಬತ್ತು ಕೆ ಜಿ ಕರ್ಗಿ ಹೌದಾ?
ಹಾಂ ಸರ್. ಹಾಂ ಸರ್.
ರನ್ನಿಂಗ್ ಮೊದಲ ನಿನ್ಗೆ ಇಲ್ಲಿ ಅಕಾಡೆಮಿ ಬರೋಕ್ಕಿಂತ ಮೊದಲು ಇಂಪ್ರೂವ್ಮೆಂಟ್ ಇದ್ದಿದ್ದಿಲ್ಲ, ಈಗ ಬಂದು ಇಂಪ್ರೂವ್ಮೆಂಟ್ ಆಗೈತಾ?
ಇಲ್ಲ ಸರ್. Yes sir.
Okay, ಮಾಡ್ತೀಯ ಎಲ್ಲರಿಗೆ?
Yes sir.
Okay, all the best. ನಿಮ್ಮಲ್ಲಿ ಇಂಡಿಯಾ ಒಳಗೆ ಯಾರಿದ್ರು ಹುಡುಗರು ಹೇಳ್ರಿ, ಅಲ್ಲಿಯವ್ರು ಕೂಡ ಏನು ಏನು ಹೇಳಕ್ಕೆ ಇಷ್ಟಪಡ್ತೀಯ ಫಿಸಿಕಲ್ ಬ್ಯಾಚ್ ಬರೋರಿಗೆ?
ಹಾಂ ಸರ್. ಸರ್, ಫುಲ್ ಬೆಂಕಿ ಐತೆ ಸರ್. ಫಿಸಿಕಲ್ ಬಂದ್ರೆ ಎಕ್ಸಲೆಂಟ್ ಹೊಡೆದಿವಿ ಒಟ್ಟ ಸರ್.
ಎಕ್ಸಲೆಂಟ್ ಹೋಗ್ತಾರ?
Yes sir.
Okay, ನೋಡ್ರಿದ್ರಲ್ಲ ಸ್ನೇಹಿತರೆ, ಎಕ್ಸಲೆಂಟ್. ಯಾಕಂದ್ರೆ ಇಲ್ಲಿ ಬಂದ ಮ್ಯಾಗ ಗೊತ್ತಾಗ್ತೈತಿ ಯಾವ ಥರ ಟ್ರೈನಿಂಗ್ ಇರ್ತೈತಿ, ಯಾವ ಥರ ರೆಡಿ ಆಗ್ತಾರ ಅಂತೇಳಿ. ಯಾಕಂದ್ರೆ ಒಬ್ಬ ಪಿ ಯು ಫೌಜಿ ಮಷಿನ್ ರೆಡಿ ಮಾಡ್ಬೇಕಾದ್ರೆ ಸುಮ್ಮನೆ ಅಲ್ಲ, ಅದ್ರ ಹಿಂದೆ ಮೆಹನತ್ ಭಾಳ ಇರ್ತದ. ಈ ವಿಡಿಯೋನ ಎಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ, ಆರ್ಮಿ ಲವರ್ಸಿಗೆ ಮೊದಲು ಶೇರ್ ಮಾಡ್ರಿ ಸ್ನೇಹಿತರೆ. ಜೈ ಹಿಂದ್, ವಂದೇ ಮಾತರಂ. ಚಲೋ, thank you. ಹಾ ರೆಡಿ. ಏಯ್ ಎಷ್ಟದು? ಏಯ್ ಮೂರಾಗ್ಯಾವ, ವಿಡಿಯೋದಾಗ ರೆಕಾರ್ಡ್ ಐತಿ. ಹಾ ಅದನ್ನೇ ಅಪ್ಪ. ಏಯ್ ಯಾರು ಬಿಡಂಗಿಲ್ಲ, ಫಾಸ್ಟ್ ಬರ್ಬೇಕಾ? ಇನ್ನ ಯಾರು ಚಾನ್ಸ್ ಕೊಡ್ತೀನಿ, ಯಾರು ಚಾನ್ಸ್ ಸ್ಪೀಡ್ ಬರ್ಬೇಕು. ಎಸ್ ಕ್ಲಿಯರ್? ಹಾ ರೆಡಿ, ಕಟ್ ಮಾಡಿ.